ಇವತ್ತು ವಾಪಸ್ ಬೆಂಗಳೂರಿಗೆ ಹೋಗ್ತೇನೆ, ನಾಳೆ ಮೈಸೂರಲ್ಲಿದ್ದೇನೆ, ನಾಡಿದ್ದು ಚಿಕ್ಕಮಗಳೂರು ಹತ್ರ ಹೋಗ್ತೇನೆ, ಆಚೆ ನಾಡಿದ್ದು ತಿರ್ಗಾ ಹುಬ್ಳಿಗೆ ಬರ್ತೇನೆ. ಒಂದು ರೂಪಾಯಿ ಯಾರ ಹತ್ರನೂ ತಗೊಳ್ಳಲ್ಲ. ನನ್ನ ವೈಯಕ್ತಿಕ ಖರ್ಚಲ್ಲಿ ಬರ್ತಾ ಇದ್ದೇನೆ. ಯಾಕಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ಅನುಭವವನ್ನು ತಿಳಿಸಬೇಕು, ಅದರ ಪರಿಣಾಮ ಏನು ಅನ್ನೋದನ್ನು ನೀವೇ ಗೊತ್ತು ಮಾಡಿಕೊಳ್ಬೇಕು. ನಿಮ್ಮ ಭವಿಷ್ಯವನ್ನು ನೀವು ರಕ್ಷಿಸಬೇಕಾದ್ರೆ ನಿಮ್ಮಲ್ಲಿ ಕೆಲವು ಸಾಮಾಜಿಕ ಮೌಲ್ಯಗಳ ಅಗತ್ಯ ಇದೆ. ಇದನ್ನ ಕಾನೂನಿಂದ ನಿಭಾಯಿಸಕ್ಕೆ ಸಾಧ್ಯವಿಲ್ಲ. ಇವತ್ತು ಕಾನೂನಿಗೆ ಯಾರು ಹೆದರಲ್ಲ. ಯಾಕಂದ್ರೆ ಕಾನೂನಿನಲ್ಲಿ ಜಾಸ್ತಿ ಏನು ಕೊಂದ್ರೆ ಗಲ್ಲು ಶಿಕ್ಷೆ ಆಗ್ಬೋದು, ಇಲ್ಲದಿದ್ರೆ ಇತರರಿಗೆ ಜೈಲಿಗೆ ಹೋಗ್ಬೋದು. ಜೈಲಿಗೆ ಹೋದ್ರೆ ನಿಮ್ಗೆ ಬೇಕಾದ ಸೌಲಭ್ಯಗಳು ಇವತ್ತು ಸಿಗ್ತದೆ ಅಂತ ನಾವು ಪೇಪರಲ್ಲಿ ಓದ್ತಾ ಇದ್ದೇವೆ. ಎಂತಹ ಸಮಾಜದಲ್ಲಿದ್ದೇವೆ ನಾವು? ಸ್ವಲ್ಪ ಯೋಚನೆ ಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಈ ಸಮಾಜದಲ್ಲಿ ಬದಲಾವಣೆ ಬರದೇ ಇದ್ರೆ ಮುಂದೆ ನಿಮ್ಮ ಭವಿಷ್ಯ ಏನಾಗಬಹುದಂತ ಸ್ವಲ್ಪ ತಿಳ್ಕೊಳ್ಳಿ. ಉದಾಹರಣೆಗೆ ನಾನು ಈ ಒಂದು ದುರಾಸೆ, ಇದಕ್ಕೆ ಮುಖ್ಯ ಕಾರಣ ಈ ದುರಾಸೆಯ ಒಂದು ಬ ಅಭಿವೃದ್ಧಿಯ ಬಗ್ಗೆ ಒಂದು ಮಾಹಿತಿ ಕೊಡ ಬಯಸ್ತೇನೆ. ಐವತ್ತನೇ ಇಸುವಿಯಲ್ಲಿ ಹಲವಾರು ಹಗರಣಗಳು ನಡೆದವು. ಅದರಲ್ಲಿ ಒಂದು ಹಗರಣದ ಉದಾಹರಣೆ ನಿಮ್ಗೆ ಕೊಡ್ತೇನೆ ನಾನು. ಜೀಪ್ ಹಗರಣ ಅಂತ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನ ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಐವತ್ತನೇ ದಶಕದಲ್ಲಿ ಅಧಿಕಾರದಲ್ಲಿದ್ದಂತಹ ಕೆಲವೇ ಕೆಲವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದ್ರು. ಅಂದು ಕೋಟ್ಯಾಧಿಪತಿಗಳಿರ್ಲಿಲ್ಲ, ಲಕ್ಷಾಧೀಶರು ಇದ್ದದ್ದು. ಒಂದು ಹಗರಣದಲ್ಲಿ ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದ್ರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನುವ ಒಂದು ಹಗರಣ, ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನ ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಅಧಿಕಾರದಲ್ಲಿದ್ದಂತಹ ಕೆಲವೇ ಕೆಲವರು ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು. ಹತ್ತು ವರ್ಷದಲ್ಲಿ ಲಕ್ಷದಿಂದ ಕೋಟಿಗೆ ಬಂದ್ವಿ. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನುವ ಒಂದು ಹಗರಣದಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದ್ರು. ಒಂದೊಂದು ದಶಕದಲ್ಲಿ ನೂರು ಹಗರಣ, ಐನೂರು ಹಗರಣ ಅಲ್ಲ, ದಶಕಗಳು ಹೋದಂಗೆನೆ ಅದರಲ್ಲಿ ಸೊನ್ನೆಗಳು ಜಾಸ್ತಿ ಆಗ್ತಾ ಬರ್ತಾ ಇತ್ತು. ಒಂದು ಹಗರಣದಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಅದೇ ರೀತಿ ನಿಮ್ಮ ಮುಂದಿನ ದಶಕದಲ್ಲಿ ಟೂ ಜಿ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ಒಂದು ಹಗರಣದಲ್ಲಿ. ತದನಂತರ ಕೋಲ್ಗೇಟ್ ಅನ್ನುವ ಕಲ್ಲಿದ್ದಲಿನ ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಇವತ್ತು ಎರಡು ಲಕ್ಷ, ಎರಡೂವರೆ ಲಕ್ಷ ರೂಪಾಯಿ ಒಂದೊಂದು ಹಗರಣದಲ್ಲಿ ಹೋಗ್ಬಹುದು. ಇಷ್ಟೊಂದು ಹಣ ಒಂದು ಹಗರಣದಲ್ಲಿ ಹೋದ್ರೆ ಆ ದಶಕದಲ್ಲಿ ಆದಂತ ಎಲ್ಲಾ ಹಗರಣಗಳಿಗೆ ಲೆಕ್ಕ ಹಾಕಿ ನೀವು ಎಷ್ಟು ಹಣ ಹೋಗಿರ್ಬೇಕು.
ಭಾರತ ದೇಶ ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದೆ. ಆದರೆ ಅಭಿವೃದ್ಧಿಗೆ ಹೋಗುವಂತ ಹಣ, ಆಡಳಿತಕ್ಕೆ ಹೋಗುವಂತ ಹಣ, ನಿಜವಾದ ಅಭಿವೃದ್ಧಿಗೆ, ನಿಜವಾದ ಆಡಳಿತಕ್ಕೆ ಹೋದ್ರೆ ನಮ್ಮ ಪರಿ ಯಾವ ಸ್ಥಾನದಲ್ಲಿ ನಮ್ಮ ಆರ್ಥಿಕ ಸ್ಥಿತಿ ಇರ್ತಾ ಇತ್ತು, ಸ್ವಲ್ಪ ಯೋಚನೆ ಮಾಡಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಬಹಿರಂಗವಾಗಿ ಹೇಳ್ತಾರೆ, ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇದಕ್ಕೆ ಒಂದೇ ಒಂದು ಕಾರಣ, ದುರಾಸೆ ಅನ್ನೋ ಒಂದು ರೋಗ. ಈ ದುರಾಸೆಗೆ ಮಿತಿ ಇಲ್ಲ. ಇವಾಗ ತೋರಿಸ್ಕೊಟ್ಟಲ್ಲ ಎಲ್ಲಿಂದ ಎಲ್ಲಿ ಬಂದಿದ್ದೇವೆ ಅಂತ. ನಾನು ಹೇಳಿದ ಸಂಖ್ಯೆ ಈ ಭಾಷಣಕ್ಕಾಗಿ ಮಾಡಿದ ಸಂಖ್ಯೆ ಅಲ್ಲ. ಗೂಗಲ್ಗೆ ಹೋಗಿ ನೋಡಿ, ಜೀಪ್ ಹಗರಣದಲ್ಲಿ ಎಷ್ಟು ಹೋಯ್ತು, ಬೋಫರ್ಸ್ ಅಲ್ಲಿ ಎಷ್ಟು ಹೋಯ್ತು, ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಎಷ್ಟು ಹೋಯ್ತು, ಟೂ ಜಿ ಅಲ್ಲಿ ಎಷ್ಟು ಹೋಯ್ತು, ಕೋಲ್ಗೇಟ್ ಅಲ್ಲಿ ಎಷ್ಟು ಹೋಯ್ತು ಅನ್ನೋದನ್ನ ನೋಡಿ ಅವರು ಹೇಳ್ತಾರೆ ಎಷ್ಟಿದೆ ಅಂತ. ಯಾವ ಪರಿಸ್ಥಿತಿಯಲ್ಲಿದ್ದೇವೆ ನೋಡಿ. ಪ್ರತಿದಿನ ನಾವು ಓದ್ತಾ ಇರ್ತೇವೆ ಹಗರಣಗಳ ಬಗ್ಗೆ. ನಿಮ್ಮಲ್ಲಿ ಈ ದುರಾಸೆಗೆ ಒಂದು ಮದ್ದು ನೀವು ಹಿಡಿಯದೆ ಕಂಡು ಹಿಡಿಯದಿದ್ರೆ ಮುಂದೆ ಏನಾಗಬಹುದು? ದುರಾಸೆಗೆ ಒಂದೇ ಒಂದು ಮದ್ದು, ನಮ್ಮ ಹಿರಿಯರು ಕಟ್ಟಿದಂತ ಒಂದು ಮೌಲ್ಯ, ತೃಪ್ತಿ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ತೃಪ್ತಿ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತ ಒಂದು ಮೌಲ್ಯ. ಇವತ್ತು ಆ ತೃಪ್ತಿ ಇಲ್ಲ ಜನರಲ್ಲಿ. ಎಷ್ಟು ಮಾಡಿದ್ರೂ ಸಾಲಲ್ಲ, ಇನ್ನೂ ಬೇಕು ಮತ್ತು ಬೇಕಂತ. ತೃಪ್ತಿ ಅಂದ್ರೆ ವಿದ್ಯಾರ್ಥಿಗಳೇ, ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನ್ ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ನಿಮ್ಮಲ್ಲಿ ಒಂದು ಆಕಾಂಕ್ಷೆ ಇರಬೇಕು, ambition, an ambition to become rich, an ambition to become somebody powerful. Legitimately earned wealth is no product of sin. Become a billionaire, become the hold the highest office, but in a legitimate way. ಕಾನೂನು ಚೌಕಟ್ಟಲ್ಲಿ ಎಷ್ಟು ಕೋಟಿ ಬೇಕಾದರೂ ಮಾಡಿ, ತೆರಿಗೆ ಕಟ್ಟಿ, ನೀವು ಇಷ್ಟ ಬಂದಂಗೆ ಖರ್ಚು ಮಾಡಿ, ನಿಮ್ಮಲ್ಲಿ ಮಾನವೀಯತೆ ಇದ್ರೆ ಸ್ವಲ್ಪ ದಾನ ಮಾಡಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ತೃಪ್ತಿ ಅನ್ನುವುದನ್ನ ಮಾರ್ಕೆಟಲ್ಲಿ ಖರೀದಿ ಮಾಡಬೇಕಾಗಿಲ್ಲ.
ನಿಮ್ಮಲ್ಲೇ ನೀವು ಅಳವಡಿಸ್ಕೊಳ್ಬಹುದು. ಆದ್ರೆ ನಿಮಗೆ ಆ ಒಂದು ಪ್ರೋತ್ಸಾಹ ಕೊಡುವವರು ಯಾರು ಇವತ್ತು? ನಾನ್ ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ನನ್ನ ಪೋಷಕರಿಗೆ ನಾನೊಬ್ಬ ಪ್ರಾಮಾಣಿಕ ವ್ಯಕ್ತಿ ಆಗ್ಬೇಕನ್ನುವ ಮನಸ್ಸು ಅವರಲ್ಲಿತ್ತು. ಅವರು ಪ್ರಾಮಾಣಿಕರಾಗಿದ್ದರು. ನನ್ನ ತಂದೆಯವರು ಕೂಡ ಅವ್ರು ಹೇಳ್ದಂಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ಎಪ್ಪತ್ತೇಳನೇ ಇಸ್ವಿಯಲ್ಲಿ, ಎಪ್ಪತ್ಮೂರನೇ ಇಸ್ವಿಯಲ್ಲಿ ರಾಜೀನಾಮೆ ಕೊಟ್ಟು ಬಂದ್ರು. ಅವ್ರು ಸಾಯುವಾಗ ಎರಡು ರೂಮಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ಇದ್ರು. ಅವ್ರಿಗೆ ಅದರಲ್ಲೇ ತೃಪ್ತಿ ಇತ್ತು. ಅವರ ಪೆನ್ಷನ್ ಐನೂರು ರೂಪಾಯಿ. ಎಪ್ಪತ್ತ ಏಳನೇ ಅವರು ತೊಂಬತ್ತೇಳು ಸತ್ತು ಎಪ್ಪತ್ತ ಏಳನೇ ಇಸ್ವಿಯಲ್ಲಿ ಅವರು ಅಲ್ಲಿ ಮನೆ ಮಾಡಿಕೊಂಡಿದ್ರು. ನಮಗೂ ಅದೇ ಹೇಳ್ತಾ ಇದ್ರು. ನಾವು ಆರು ಜನ ಮಕ್ಕಳಿದ್ದೀವಿ, ಇವಾಗ ಒಬ್ಳಿಲ್ಲ, ಐದು ಜನ ಇದ್ದೇವೆ. ಅವ್ರು ಕೊಟ್ಟ ಸಲಹೆ, ನೀವು ದೊಡ್ಡವರಾದಾಗ ಒಂದೇ ಮನೆಯಲ್ಲಿ ಇರಬೇಡಿ, ಜೊತೆಯಲ್ಲಿ ಬಿಸ್ನೆಸ್ ಮಾಡಬೇಡಿ, ಜೊತೆಯಲ್ಲಿ ಆಸ್ತಿ ತಗೊಳ್ಬೇಡಿ, ಬೇರೆ ಬೇರೆ ಇದ್ಬಿಡಿ. ಆವಾಗ ನಿಮ್ಮ ಪ್ರೀತಿ ಸೌಲ ಅದೆಲ್ಲ ಚೆನ್ನಾಗಿರ್ತದೆ. ನಾವು ಅದನ್ನು ಕಡ್ಡಾಯವಾಗಿ ಪಾಲಿಸಿದ್ದೇವೆ. ನಾನು ಲೋಕಾಯುಕ್ತನಾಗಿ ಮೂರು ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಬಿಜೆಪಿಯವರು. ನನ್ಗೆ ಎಷ್ಟು ಹಣ ಬರ್ತಾ ಇತ್ತು, ನನ್ನ ಹೆಸರು ಹಾಕಬೇಡಿ ಅಂತ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸರ್ಕಾರಿ ಹುದ್ದೆಗೆ ಹೋದ್ರೆ ಅದು ನಿಮಗೆ ಹಣ ಮಾಡಕ್ಕಲ್ಲ, ಜನತಾ ಸೇವೆ ಮಾಡಕ್ಕೆ. ಅದಕ್ಕೆ ನಿಮಗೆ ಕೈ ತುಂಬ ಸಂಬಳ ಕೊಡ್ತಾರೆ. ಆ ಸಂಬಳದಲ್ಲೇ ನಿಮ್ಮ ಜೀವನವನ್ನ ನೀವು ಬಳಸ್ಕೊಂಡು ಹೋಗ್ಬೇಕು. ಆ ಸಂಬಳ, ಆ ಹುದ್ದೆಯನ್ನ ಅದರ ದುರ್ಬಳಕೆ ಮಾಡಬೇಡಿ. ಇದರಲ್ಲಿ ನನಗೇನಿದೆ ಎನ್ನುವುದನ್ನ ಮರೆತು ಬಿಡಿ. ಇದರಲ್ಲಿ ಸಮಾಜಕ್ಕೆ ಏನಿದೆ, ರಾಜ್ಯಕ್ಕೆ ಏನಿದೆ, ದೇಶಕ್ಕೆ ಏನಿದೆ ಅನ್ನೋದನ್ನು ಮಾತ್ರ ನೆನಪಿಟ್ಕೊಳ್ಳಿ. ಈ ಒಂದು ತೃಪ್ತಿಯಿಂದ ಬರುವ ಸಂತಸ, ರಾತ್ರಿ ನಿದ್ದೆ ಅಕ್ರಮವಾಗಿ ಮಾಡಿದಂಥ ಸಂಪತ್ತಲ್ಲಿ ಬರಲ್ಲ. ಇತ್ತೀಚೆಗೆ ನಾನು ಟಿವಿಯಲ್ಲಿ ಒಂದು ಪ್ರೋಗ್ರಾಮ್ ನೋಡಿದೆ. ಒಬ್ಬ ಹಿರಿಯ ರಾಜಕಾರಣಿ ಮನೆ ದಾಳಿ ಮಾಡ್ತಾರೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು. ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಕಂತೆ ಕಂತೆ ಕಟ್ಟಿದ್ದನ್ನು ತೋರಿಸ್ತಾರೆ, ಕಬಾಟಲ್ಲಿ ಇಟ್ಟಿದ್ದನ್ನು. ಅದರ ಜಪ್ತಿ ಆಗ್ತದೆ. ಆ ಹಣವನ್ನು ಬ್ಯಾಂಕಲ್ಲಿ ಇಡಕ್ಕಾಗಲ್ಲ. ಏನಾದ್ರೂ ಹೋಗಿ ಖರೀದಿ ಮಾಡ್ಬೇಕಾದ್ರೆ ಬಂಗಾರ ಖರೀದಿ ಮಾಡ್ತೀರಾ, ಆಸ್ತಿ ಖರೀದಿ ಮಾಡ್ತೀರಾ, ಅದು ಊರಿಗೆಲ್ಲ ಗೊತ್ತಾಗ್ತದೆ. ಮತ್ತೆ ನಿಮ್ಮ ಮೇಲೆ ಕೇಸ್ ಶುರು ಆಗ್ತದೆ. ಆ ಕೇಸ್ ಮುಗಿಯುವಾಗ ಬಹಳ ವರ್ಷ ವರ್ಷವಾಗಬಹುದು, ದಶಕ ಆಗ್ಬಹುದು. ಆದ್ರೆ ಅವತ್ತಿನಿಂದಲೂ ನಿಮ್ಗೆ ನಿದ್ದೆ ಬರಲ್ಲ.
ಪ್ರಾಮಾಣಿಕವಾಗಿ ಈ ಕಾನೂನು ಚೌಕಟ್ಟಲ್ಲಿ ಪಡೆದಂತ ಆಸ್ತಿಯಲ್ಲಿ ಸಾಲ ಅಥವಾ ಆದಾಯದಲ್ಲಿ ನಿಮ್ಗೆ ಸಾಮ್ಯ ತೃಪ್ತಿ ಇದ್ರೆ ಒಳ್ಳೆ ನಿದ್ದೆ ಬರ್ತದೆ. ನಾನು ವೈಯಕ್ತಿಕವಾಗಿ ನಿದ್ದೆ ನಿಂತು ಹೇಳ್ತೇನೆ, ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ನಿವೃತ್ತನಾಗಿದ್ದೇನೆ. ಇದು ನನ್ನ ಒಂದು ಸಾವಿರದ ಎಂಟುನೂರ ಅರವತ್ತ ನಾಲ್ಕನೇ ಶಾಲಾ ಕಾಲೇಜ್ ಕಾರ್ಯಕ್ರಮ. ಯಾಕೆ? ಯಾವುದೇ ಲಾಭಕ್ಕಲ್ಲ, ಒಂದು ರೂಪಾಯಿ ಯಾರಿಂದಲೂ ಪಡೆಯಲ್ಲ. ದಕ್ಷಿಣ ಕನ್ನಡದ ಕರ್ನಾಟಕದ ಮೂಲೆ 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 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ ನನ್ನ ವಿಚಾರವನ್ನ ತಿಳಿಸಕ್ಕೆ. ಯಾವ ರೀತಿ ಜನರಿಗೆ ಅನ್ಯಾಯ ಆಗ್ತದೆ ನಿಮ್ಮ ದುರಾಸೆಯಿಂದ ಅಂತ ತೋರ್ಸಕ್ಕೆ. ಎರಡ್ ಸಾವಿರದ ಏಳರಲ್ಲಿ ಒಬ್ರು ಮಹಿಳೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರು. ಸ್ವಾಮಿ, ನಾನು ಗರ್ಭಿಣಿಯಾಗಿದ್ದೆ. ಆವಾಗ ನನ್ನ ಮಾಹಿತಿಗೆ ಒಂದು ವಿಚಾರ ಬಂತು, ಕರ್ನಾಟಕ ಸರ್ಕಾರ ಬಡ ಕುಟುಂಬಕ್ಕೆ ಹುಟ್ಟಿದಂತ ಹೆಣ್ಣು ಮಕ್ಕಳಿಗೆ ಒಂದು ಹಣದ ಆದಾಯ ಕೊಡ್ತದೆ, ಆದ್ರೆ ಆ ಹೆಣ್ಣು ಮಗು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಬೇಕು. ಅದಕ್ಕಾಗಿ ನಾನು ಗರ್ಭಿಣಿಯಾಗಿದ್ದವಳು ಏಳು ಕಿಲೋಮೀಟರ್ ನಡ್ಕೊಂಡು ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗೆ ಅಂತ ಹೋದೆ. ಅಲ್ಲಿ ಸಿಬ್ಬಂದಿ ನನಗೆ ಹಾಸಿಗೆ ಕೊಟ್ಟಿಲ್ಲ. ಹಣ ಕೇಳಿದ್ರು, ಅವ್ರು ಕೇಳಿದ ಹಣ ನನ್ನ ಹತ್ರ ಇರ್ಲಿಲ್ಲ. ನಾನು ಕೊಡುವಂತ ಹಣ ಅವ್ರು ಸಾಲ ಸಾಕಾಗಿಲ್ಲ. ವಿಧಿ ಇಲ್ಲದೆ ಮತ್ತೆ ಆಸ್ಪತ್ರೆ ದಾಟಿ ಬಸ್ ಸ್ಟಾಪ್ ಅಲ್ಲಿ ಕೂತಿದ್ದೆ. ಬಸ್ ಸ್ಟಾಪ್ ಅಲ್ಲಿ ಆ ಹೆರಿಗೆ ಆಯ್ತು, ಜಿಲ್ಲಾ ಆಸ್ಪತ್ರೆ ಎದುರುಗಡೆ. ಎಂಥ ವ್ಯಕ್ತಿಗಳು ಅಧಿಕಾರದಲ್ಲಿದ್ದಾರೆ. ಪ್ರಜಾಪ್ರಭುತ್ವದ ಅರ್ಥ ಜನರಿಂದ ಜನರಿಗೋಸ್ಕರ ಜನರ ಸರ್ಕಾರ, ಯಾರಿಂದ ಯಾರಿಗೆ ಸರ್ಕಾರ. ನಾನು ಮತ್ತೆ ಸರ್ಕಾರಕ್ಕೆ ಆದೇಶ ಕೊಟ್ಟೆ, ನಿಮ್ಮ ಸಿಬ್ಬಂದಿಯಿಂದಾಗಿ ಈಕೆಯ ಮಗು ಹುಟ್ಟಿದ್ದು ಬಸ್ ಸ್ಟಾಪ್ ಅಲ್ಲಿ, ಇಲ್ಲದೇ ಇದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಬೇಕಾಗಿತ್ತು. ಅದಕ್ಕೊಂದು ಲೀಗಲ್ ಪ್ರಿನ್ಸಿಪಲ್ ಇದೆ, ವೈಕೇರಿಯಸ್ ಲಯಬಿಲಿಟಿ ಅಂತ. ಅದನ್ನು ಬಳಸ್ಕೊಂಡು ಆ ಮಗುವಿಗೆ ಅನುದಾನ ಸಿಗಬೇಕಂತ ವರದಿ ಕೊಟ್ಟೆ. ಮತ್ತೆ ಆ ಆ ಸಿಬ್ಬಂದಿ ವಿರುದ್ಧ ಕಾರ್ಯಕ್ರಮ ಕಾರ್ಯ ತಗೊಂಡೆ ನಾನು. ಆದ್ರೆ ಎಂಥ ವ್ಯಕ್ತಿಗಳ ಅಧಿಕಾರದಲ್ಲಿದ್ದಾರೆ, ಅಂತ ವ್ಯಕ್ತಿಗಳಾಗಬೇಕು ನೀವು. ಮುಂದೆ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದ್ದು ನಿಮ್ಮ ಭವಿಷ್ಯ ಈ ರೀತಿಯಲ್ಲಿ ಹೋಗ್ಬೇಕಾದ್ರೆ ಏನಾಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಅದೇ ರೀತಿ ಎರಡ್ ಸಾವಿರದ ಎಂಟರಲ್ಲಿ ನಿಮ್ಮ ಪಕ್ಕದ ಜಿಲ್ಲೆಯಿಂದ ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನ ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರೆ, ಈ ಮಗು ನೋಡಕ್ಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲೇ ಹೊರಗೆ ತರುವುದು ಬಾಯಲ್ಲೇ. ಬಾಗಲಕೋಟೆಯ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಈ ಮಗುವನ್ನ ಒಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಮಗುವನ್ನು ಸರಿಪಡಿಸಿಕೊಡ್ತಾರೆ ಅಂತ. ಅದನ್ನ ನಂಬಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಮಗುವನ್ನು ಕರ್ಕೊಂಡು ಹೋಗ್ತಾರೆ.
ಅಲ್ಲಿ ಒಬ್ಬ ವೈದ್ಯ, ವೈದ್ಯವು ನಾರಾಯಣ ಹರಿ ಅಂದ್ರೆ ವೈದ್ಯನೂ ಒಬ್ಬ ದೇವರು. ಅವನು ಹೇಳ್ ಮಗುವನ್ನು ಪರೀಕ್ಷೆ ಮಾಡಿ ಹೇಳ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತ. ಗಂಡ ಹೆಂಡತಿ ಸ್ವಲ್ಪ ಹಣ ತಂದಿದ್ರು, ಅದನ್ನು ಆತನ ಮೇಜಿನ ಮೇಲೆ ಇಡ್ತಾರೆ. ಆತ ಅಲ್ಲಿ ಲೆಕ್ಕ ಹಾಕ್ಬಿಟ್ಟು, ಏ ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ. ಎಂಥ ವೈದ್ಯ! ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ. ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು ಆರು ತಿಂಗಳ ಮಗು ಬರ್ತದೆ. ಆ ಮಗುವಿಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನ ಕೈಯಲ್ಲಿತ್ತು. ಆದ್ರೆ ದುರಾಸೆ ಏನ್ ಮಾಡಿತ್ತು ಆತನನ್ನ? ಅವನನ್ನು ನಂಬದೆ ಆ ಮಗುವನ್ನ, ಹಣವನ್ನ ವಾಪಸ್ ಪಡ್ಕೊಂಡು ಲೋಕಾಯುಕ್ತ ಬೆಂಗಳೂರಿಗೆ ಬರ್ತಾರೆ. ಆ ಮಗುವನ್ನ ಸರಿ ಲೋಕಾಯುಕ್ತ ಅಧಿಕಾರಿಗಳು ಹಳೆ ಏರ್ಪೋರ್ಟ್ ರೋಡ್ ಅಲ್ಲಿ ಇರುವಂತಹ ಮಣಿಪಾಲ್ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಖಾಸಗಿ ಆಸ್ಪತ್ರೆಗೆ. ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು. ಅವ್ರು ನನ್ನ ಊರ್ನವರು. ಅವರನ್ನ ಬೇಡಿಕೊಂಡು ಈ ಮಗುವಿಗೊಂದು ಭವಿಷ್ಯ ಕೊಡಿ ಅಂತ, ನಮ್ಮ ಹತ್ರ ಕೊಡಕ್ಕೆ ಹಣ ಇಲ್ಲ ಅಂತ. ಅವರು ಆಪರೇಷನ್ ಮಾಡಿದ್ರು. ಹೋದ ಅಕ್ಟೋಬರ್ ಅಲ್ಲಿ ಆ ಮಗುವನ್ನ ಕರ್ಕೊಂಡು ನನ್ನ ಫ್ಲಾಟ್ಗೆ ಬಂದಿದ್ರು. ಅಂದು ಹದಿನಾರು ವರ್ಷದವರು, ಇವಾಗ ಹದಿನೇಳು ವರ್ಷ ಇರ್ಬೇಕು. ಆ ಬ್ಯಾಗ್ ಹಾಕೊಂಡು ತಿರುಗ್ತಾ ಇದ್ರೆ ಆ ಮಗುವಿನ ಭವಿಷ್ಯ ಏನಾಗ್ತಾ ಇತ್ತು? ಆಕೆಯ ಹಕ್ಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ಕೊಡುವುದು. ಆದರೆ ಎಂಥ ವ್ಯಕ್ತಿಗಳು ಅಧಿಕಾರದಲ್ಲಿದ್ದಾರೆ? ಇನ್ನೊಂದು ಉದಾಹರಣೆ ಕೊಡ್ತೀನಿ. ಒಂದ್ ದಿವಸ ಒಬ್ರು ಮಹಿಳೆ ಬರ್ತಾರೆ, ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಮ್ಮ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನ್ಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ. ಕೊಡದೇ ಇದ್ರೆ ಮೂರ್ ಸಲ ಮನೆಗೆ ಬಂದು ಅಡ್ರೆಸ್ ಮನೆಯಲ್ಲಿ ಇಲ್ಲ, ವಾಪಸ್ ಕಳಿಸಿ ಅಂತ ಕಳಿಸ್ತಾನೆ. ಅದು ವಾಪಸ್ ಎಂದೂ ಹೋಗಿಲ್ಲ, ದಾರಿಯಲ್ಲಿ ಸೋರ್ಕೊಂಡು ಹೋಗ್ತಾ ಇತ್ತು. ಮಗನಿಗೆ ಮುಂಬೈಯಿಂದ ಕೆಲಸ ಬಿಟ್ಟು ಕೋರ್ಟ್ ಕೇಸ್ ಹಾಕಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿಮ್ಮ ಭವಿಷ್ಯದ ಜೊತೆ ಈ ದೇಶದ ಭವಿಷ್ಯ ಏನಾಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಇವತ್ತು ಒಂದೊಂದು ಹಗರಣದಲ್ಲಿ ಒಂದೊಂದು ಲಕ್ಷಕ್ಕೂ ಮೀರಿ ಎರಡು ಲಕ್ಷದ ಹತ್ರ ಹಣ ಸೋರ್ಕೊಂಡು ಹೋದ್ರೆ ಅಷ್ಟೊಂದು ಹಗರಣಗಳು ನಡೀತವೆ. ಏನಾಗ್ತದೆ? ದೇಶದಲ್ಲಿ ಶಾಂತಿ ಇರಲ್ಲ. ಇವಾಗ ತಾನು ನಾನು ಬೆಳಿಗ್ಗೆ ಹೇಳಿದ್ದೆ, ಅದನ್ನ ಇವರು ನನಗಿಂತ ಮೊದಲು ಮಾತಾಡಿದವರು ಹೇಳಿದ್ರು, ಇದಕ್ಕೆ ಪರಿಹಾರ ನಮ್ಮಲ್ಲಿ ಬದಲಾವಣೆ ಬಂದ್ರೆ ಮಾತ್ರ. ಕ್ರಾಂತಿ ಮುಖಾಂತರ ಇದಕ್ಕೆ ಪರಿಹಾರ ಇಲ್ಲ. ಕ್ರಾಂತಿಯಲ್ಲಿ ಗೆದ್ದವರಿಲ್ಲ, ಸೋತವರೇ ಇರುವುದು. ನೇಪಾಳದಲ್ಲಿ ಆದದ್ದು ನಮ್ಗೆ ಬೇಡ. ಇಲ್ಲೂ ಕ್ರಾಂತಿ ಆದ್ರೆ ಈ ದೇಶ ಇಪ್ಪತ್ತೈದು ಬೇರೆ ಬೇರೆ ದೇಶ ಆಗ್ಬಹುದು, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ.
ಅದಕ್ಕಿರುವ ದಾರಿ ಒಂದೇ ದಾರಿ. ನೀವು ಭ್ರಷ್ಟರಿಗೆ ಗಲ್ಲು ಶಿಕ್ಷೆ ಕೊಟ್ಟರು ಕೂಡ ಭ್ರಷ್ಟಾಚಾರ ಕಮ್ಮಿ ಆಗಲ್ಲ. ಇದಕ್ಕೆ ಉದಾಹರಣೆ ಇದೆ. ಚೈನಾ ದೇಶದಲ್ಲಿ ನಮ್ಗಿಂತಲೂ ಜಾಸ್ತಿ ಭ್ರಷ್ಟಾಚಾರ ಇದೆ. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆಯವರು ಮಾಡಿದ ವರದಿ ಪ್ರಕಾರ ಅಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ. ನಮ್ಮ ದೇಶದಲ್ಲಿ ಬರೀ ಏಳು ವರ್ಷ. ಆ ಏಳು ವರ್ಷ ಆಗ್ಬೇಕಾದ್ರೂ ಕೂಡ ನಮ್ಮ ನ್ಯಾಯಾಂಗ ಪದ್ಧತಿಯಲ್ಲಿ ಐವತ್ತು ವರ್ಷ ಬೇಕು. ಯಾರು ಹೆದರ್ತಾರೆ? ಕಾನೂನು ಮೇಲೆ ಹೊಂದ್ಕೊಂಡಿರ್ಬೇಡಿ. ಬಂಧುಗಳೇ, ಭ್ರಷ್ಟಾಚಾರದಲ್ಲಿ ಹಣ ತೆಗೊಳ್ಳುವುದು ಮಾತ್ರ ತಪ್ಪಲ್ಲ, ಹಣ ಕೊಡುವುದು ಕೂಡ ಅಷ್ಟೇ ತಪ್ಪು, ಅಷ್ಟೇ ಶಿಕ್ಷೆ ಇದೆ. ನಾನೇನ್ ಮಾಡ್ಬೇಕು, ನನ್ ಕೆಲಸ ಆಗ್ಬೇಕಾಗಿತ್ತು, ಒಂದೇ ದಾರಿ ಕೊಟ್ಟು ನಾನು ಕೊಟ್ಟೆ ಹಣ. ಹೋಗಿ ಲೋಕಾಯುಕ್ತಕ್ಕೆ ನಿಮ್ ಕೆಲಸ ಮಾಡಿಕೊಳ್ಳುವುದು ಜವಾಬ್ದಾರಿ ಲೋಕಾಯುಕ್ತಕ್ಕೆ ಇದೆ. ಎಷ್ಟು ಜನರಿಗೆ ನಾವು ಸಹಾಯ ಮಾಡಿದ್ದೀವಿ. ಈ ಒಂದು ಗುಣ ನಿಮ್ಮಲ್ಲಿದ್ರೆ ನಮ್ಮ ದೇಶದ ಸಮಸ್ಯೆ ಬಹಳಷ್ಟು ಕಮ್ಮಿ ಆಗ್ತದೆ. ಈ ತೃಪ್ತಿ ನಡುವೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವು ಹುಟ್ಟುವಾಗ ಮಾನವರು ಮಾನವರು ಅಂತ ಡಂಗರ ಹೊಡಿತೇವೆ. ಮಾನವ ಅನ್ನುವ ಗುಂಪೇ ಸೈನ್ಸ್ ಅಲ್ಲಿ ಇಲ್ಲ. ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ ಸಮಾಜದಲ್ಲಿ. ಮಾನವೀಯತೆ ಇದ್ರೆ ನಾವು ಮೌಲ್ಯ ಮಾನವರಾಗ್ತೇವೆ. ನಮ್ಮ ಕವಿಗಳು ಹಿರಿಯರು ಬರೆದಿದ್ದಾರೆ, ಏನೇ ಆಗು ನಿನಗೆ ಬೇಕಾದವನಾಗು, ಆದ್ರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಆ ಮಾನವೀಯತೆ ಇಲ್ಲದೆ ಇರುವಂತಹ ಒಂದು ಘಟನೆ ನಿಮ್ಮ ಮುಂದೆ ಇಡ್ತೇನೆ. ಎರಡ್ ಸಾವಿರದ ಹನ್ನೊಂದು ಹನ್ನೊಂದರಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನೋ ಒಬ್ಬ ಇಪ್ಪತ್ತೊಂಬತ್ತು ವರ್ಷದ ವಯಸ್ಸು ಯುವಕ ಮೋಟಾರ್ ಸೈಕಲ್ ಓಡಿಸ್ತಾ ಇದ್ದ. ಹಿಂದೆ ಒಂದು ಲಾರಿ ಬಂತು, ಅದರಿಂದ ಪಂಕ್ಚರ್ ಟೈರ್ ಆತನ ದೇಹದ ಮೇಲೆ ಹೋಗ್ತದೆ. ರಿಮ್ ರಿಮ್ ದೇಹದ ದೇಹವನ್ನು ಎರಡು ಭಾಗವಾಗಿ ಮಾಡ್ತದೆ. ಅಲ್ಲಿ ಹಲವಾರು ಜನ ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಒಂದು ತುತ್ತು ನೀರು ಕೇಳಿದ, ಯಾರು ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಆಂಬ್ಯುಲೆನ್ಸ್ ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿ ಆಂಬ್ಯುಲೆನ್ಸ್ ಅಲ್ಲಿ ಹಾಕ್ತಾರೆ. ಆವಾಗ ಆತ ಜೀವಂತವಾಗಿದ್ದ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನ ದಾನ ಮಾಡಕ್ಕೆ. ಎಂಥ ವಿಪರ್ಯಾಸ! ನಮ್ಮ ಜೀವನದಲ್ಲಿ ಎಷ್ಟು ಸಲ ಇಂಥ ಘಟನೆಗಳು ನಡೀತಾ ಇರ್ತದೆ ನೋಡಿ. ಅದು ಬಿಟ್ಟು ಒಂದು ಚಿಕ್ಕ ಘಟನೆ, ಒಬ್ಬ ವೃದ್ಧ ಹೋಗ್ತಾ ಇದ್ದ, ನನ್ನ ಕೈಯಲ್ಲಿದ್ದ ಏನಾಗ ಒಂದು ಕೆಳಗೆ ಬೀಳ್ತದೆ ಪರ್ಸು ಏನಾದ್ರು, ಅದನ್ನು ಎತ್ತಿ ಕೊಟ್ಟವ್ರು ಎಷ್ಟು ಜನ ಇದ್ದಾರೆ? ಹಸಿದವನಿಗೆ ಒಂದು ತುತ್ತು ಅನ್ನ ಕೊಟ್ಟವ್ರು ಯಾರಿದ್ದಾರೆ?
ಸ್ವಲ್ಪ ಯೋಚನೆ ಮಾಡಿ. ಮಾನವೀಯತೆ ಅಂದ್ರೆ ಅದು ಪ್ರಶಸ್ತಿ ಮುಖ ಮೂಲಕ ಬರುವುದಲ್ಲ. ಬಂಧುಗಳೇ, ಈ ಎರಡು ಮೌಲ್ಯಗಳನ್ನು ನಿಮ್ಮಲ್ಲಿ ಅಳವಡಿಸಬೇಕಾದ್ರೆ ಜವಾಬ್ದಾರಿ ಯಾರ್ದು ಗೊತ್ತಾ? ನಿಮ್ಮ ಪೋಷಕರದ್ದಾಗಿದೆ. ನಾನು ಚಿಕ್ಕವನಾಗಿದ್ದಾಗ ಅವ್ರು ಹೇಳ್ತಾ ಇದ್ರು, ಮಾಡು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಇವತ್ತು ಬಹಳಷ್ಟು ಪೋಷಕರು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡುವವರು. ಕೆಲಸ ಅಂದ್ರೆ ರೋಗನೇ, ಅಲ್ಲಿಂದ ತಲೆನೋವು ತರ್ತಾರೆ. ಯಾಕಂದ್ರೆ ಪ್ರಮೋಷನ್ ಆಗ್ಬೇಕು, ದೊಡ್ಡ ಪೋಸ್ಟಿಂಗಿಗೆ ಹೋಗ್ಬೇಕಂತ. ಮನೆ ಬಂದು ಕಂಪ್ಯೂಟರ್ ಕೆಲಸ ಮಾಡ್ತಾ ಇರ್ತಾರೆ, ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ. ಕೆಲಸಕ್ಕೆ ಹೋಗದವರು ಟಿವಿ ನೋಡ್ತಾ ಇರ್ತಾರೆ. ಆ ಐಫೋನ್ನಲ್ಲಿ ಯಾವ ಮೌಲ್ಯನೂ ಇಲ್ಲ, ಮಕ್ಕಳ ಜೊತೆ ಸಂಪರ್ಕ ಇಲ್ಲ. ನಾನು ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಅದು ನನ್ನ ಪೋಷಕರು ಹೇಳಿದ್ದನ್ನ ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ಆ ನೀತಿ ಪಾಠ ಯಾವ ಸಲ್ಲೂ ಇಲ್ಲ. ಹೌದು, ಇವತ್ತಿನ ವಿದ್ಯೆ ನನ್ನ ಕಾಲದ ವಿದ್ಯೆಗಿಂತ ಹತ್ತು ಪಟ್ಟು ಉತ್ತಮವಾದದ್ದು. ಆಟಮ್ ಬಾಂಬ್ ಹೆಂಗೆ ಮಾಡ್ಬೇಕಂತ ಕಲಿಸ್ತಾರೆ, ಹೆಂಗೆ ಬಳಸ್ಬೇಕಂತ ಕಲಿಸಲ್ಲ. ಸ್ವಲ್ಪ ಯೋಚನೆ ಮಾಡಿ. ಮುಂದೆ ನಿಮ್ಮ ಜೀವನದಲ್ಲಿ ಶಾಂತಿ ಸೌಹಾರ್ದ ಇರಬೇಕಾದ್ರೆ ಕಾನೂನುಗಳು ನೂರಾರಿವೆ. ಕಾನೂನುಗಳ ಹಿಂದೆ ಹೋಗಿ ನಿಮ್ಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಕೇಳಕ್ಕೆ ಹೋಗಬೇಡಿ. ನೀವಾಗಿ ನಿಮ್ಮ ಮೌಲ್ಯದ ಆಧಾರದ ಮೇಲೆ ಸೌಲ್ಯ ಸೌಲಭ್ಯವನ್ನು ಪಡಿ, ಸಿಗದೇ ಇದ್ರೆ ಅದಕ್ಕೆ ಹೋರಾಟ ಮಾಡಿ. ಹೌದು, ಸದ್ಯದಲ್ಲೇ ಈ ಬದಲಾವಣೆ ಬರಬೇಕಾದ್ರೆ ಸಮಯ ಬೇಕು, ಆದರೆ ಅದಕ್ಕೆ ಪ್ರಯತ್ನ ನೀವು ಮಾಡಬೇಕು. ನಾನು ನನಗಾಗಿ ಅಲ್ಲ, ನನಗೆ ಮಕ್ಕಳು ಕೂಡ ಇಲ್ಲ. ಸಮಾಜದಲ್ಲಿ ಬದಲಾವಣೆ ಬರ್ಬೇಕಂತ ಎಷ್ಟೊಂದು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ, ಇತರ ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತೇನೆ. ನನಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ, ಅದರ ಜೊತೆ ಹಣ ಬಂದಿದೆ, ಒಂದು ರೂಪಾಯಿ ಇಟ್ಕೊಂಡಿಲ್ಲ. ನಿಮಾನ್ಸಿಗೆ ಕೊಟ್ಟಿದ್ದೇನೆ, ಟಾಟಾ ಮೆಮೋರಿಯಲ್ ಕ್ಯಾನ್ಸರ್ ಆಸ್ಪತ್ರೆ ಕೊಟ್ಟಿದ್ದೇನೆ, ಬೆಂಗಳೂರಲ್ಲಿರುವಂತಹ ಎಲ್ಲಾ ಸರ್ಕಾರಿ ಆಸ್ಪತ್ರೆ ಕೊಟ್ಟಿದ್ದೇನೆ. ಒಂದು ಸಂಸ್ಥೆಯವರು ಒಂದು ಕೋಟಿ ರೂಪಾಯಿ ಕೊಟ್ಟರು, ಅದನ್ನು ಭಾರತದ ಯೋಧರಿಗೆ ಕೊಟ್ಟರು. ಇವತ್ತು ನಿಮ್ಮ ಮುಂದೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಿವೃತ್ತನಾಗಿದ್ದೇನೆ. ನನ್ನಲ್ಲಿ ನ್ಯೂನ್ಯತೆ ಇರ್ತಾ ಇದ್ರೆ ಎಷ್ಟೊತ್ತಿಗೆ ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಎಳಿತಾ ಇದ್ರು. ನಿವೃತ್ತನಾದಂತ ಮನೆಯಲ್ಲಿ ಕೂತ್ಕೊಂಡಿಲ್ಲ. ಈ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ, ಇದಕ್ಕೆ ಪರಿಹಾರ ನಿಮ್ಮ ಮುಖಾಂತರ ಮಾತ್ರ ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿ, ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ಎರಡು ಮೌಲ್ಯಗಳನ್ನು ಅಳವಡಿಸಿ. ಇದರಲ್ಲಿ ನಿಮಗೆ ಸಂತಸ ಬರ್ತದೆ, ತೃಪ್ತಿ ಬೇಕು, ಮಾನವೀಯತೆ ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಮಾಹಿತಿ ಹಕ್ಕಿನ ವಿಚಾರ ಬಗ್ಗೆ, ಮಾಹಿತಿ ಹಕ್ಕು ಒಂದೇ ಒಂದು ಹಕ್ಕು ಇರುವುದು, ಅದು ಇತರ ನೂರಾರು ಕಾಯ್ದೆ ಜೊತೆ ಇದೆ.
ಆ ಮಾಹಿತಿಯನ್ನ ನೀವು ಸದ್ಬಳಕೆ ಮಾಡಿಕೊಂಡು ಅನ್ಯಾಯವಾದವರಿಗೆ, ಅದು ಅನ್ಯಾಯ ನಿಮಗೆ ಆಗಿರ್ಬೋದು, ನ್ಯಾಯ ಸಿಗುವಂತಹ ಪ್ರಯತ್ನ ಆಗಬೇಕು. ಅದು ಇಂಥ ಕಾರ್ಯಕ್ರಮಗಳಿಂದ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.